ಗುರುವಂದನ ಯಾವ್ದತ್ ನಾಳೆ.
ಕೋಹಳ್ಳಿ ಗ್ರಾಮದಲ್ಲಿ ಸರಣಿ ಮನೆ ಕಳ್ಳತನ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳತನ. ಮನೆಯ ಬೀಗ ಒಡೆದು ಮನೆಯಲ್ಲಿ ಹಣವನ್ನು ದೋಚಿ ಪರಾರಿಯಾದ ಕಳ್ಳರು. ಒಂದು ಲಕ್ಷಕ್ಕೂ ಅಧಿಕ ಹೆಚ್ಚು ಹಣವನ್ನ ದೋಚಿ ಪರಾರಿಯಾದ ಕಳ್ಳರು. ಮಾರುತಿ ಜಂಬಗಿ, ಸತ್ಯವ್ವ ವಾಗ್ಮೋರೆ, ಸಿದ್ದಪ್ಪ ಜಂಬಗಿ ಎಂಬುವವರಿಗೆ ಸೇರಿದ ಮನೆಯಲ್ಲಿ ಕಳ್ಳತನ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಐಗಳಿ ಪೊಲೀಸರು. ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಎಲ್ಲಿ ಏನಾಗಿ ತೋರ್ಸ್ರಿ.
ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳತನ. ಮನೆಯ ಬೀಗ ಒಡೆದು ಮನೆಯಲ್ಲಿ ಹಣವನ್ನು ದೋಚಿ ಪರಾರಿಯಾದ ಕಳ್ಳರು. ಒಂದು ಲಕ್ಷಕ್ಕೂ ಅಧಿಕ ಹೆಚ್ಚು ಹಣವನ್ನ ದೋಚಿ ಪರಾರಿಯಾದ ಕಳ್ಳರು. ಮಾರುತಿ ಜಂಬಗಿ, ಸತ್ಯವ್ವ ವಾಗ್ಮೋರೆ, ಸಿದ್ದಪ್ಪ ಜಂಬಗಿ ಎಂಬುವವರಿಗೆ ಸೇರಿದ ಮನೆಯಲ್ಲಿ ಕಳ್ಳತನ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಐಗಳಿ
ರೊಕ್ಕ ಎಲ್ಲಿ ಇಟ್ಟಿದ್ರಿ?
ಅದಕ್ಕೆ
ಪೊಲೀಸರು. ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ
ಇದು ಕಿತ್ತತ್ತಾರ್ರಿ ಅದನ್ನು
ಕಡ್ರೆ ಒಯ್ಬೇಕು ರೊಕ್ಕ ನೀನ್ ಯಾನ.
ದಾಖಲು.
ಅದನ್ನು ಒಳಗೆ ಏನ್ ಹಾಕ್ಯಾರ ಒಳಗೆ ಹಾಕಿ ಬ್ಯಾರಿಲ್ಲ.
ಹ್ಮ್ ಇದನ್ನ ನಾವು ಮ್ಯಾಗಿಂದ ಏನ್ ಹಚ್ಚ ಇದನ್ನ ವಿಚಾರ ಮಾಡಿ.
ಹ್ಮ್
ಅಂಥದ್ದು ಎಷ್ಟು ಏನು ತುರು ಮಾಡ್ಯಾರ ಏನು ಮಾಡಿ?
ಹ್ಞೂ ಹ್ಞೂ ಎಷ್ಟು ಹೋದಾರ ರೊಕ್ಕ?
ಒಂದ್ ಲಕ್ಷ ರೂಪಾಯಿ ಹೋಗ್ಯಾವ ನೋಡ್ರಿ.
ಒಂದು ಲಕ್ಷ ಬಂಗಾರದ ಏನು ಹೋಗೈತೇನು ರೀ?
ಬಂಗಾರದ ಐತ್ರಿ, ಬಂಗಾರದ ಏನ್ ಹೋಗಿಲ್ಲ.
ಬಂಗಾರ ರೊಕ್ಕಟ ಹೋದಾರ.
ಇದು ಏನು ಓದಾಡ್ತಲತ್ತೀರಿ?
ಇದಾದ ಐತಿ, ಅದು ಬಿಟ್ಟಾರ ಏನೂ ಇಲ್ಲ, ಅದು ಉಳೋಕಿದ್ರಾಗ ಇದು ಐತಲ್ಲ ನಿಮ್ಗೆ,
ಹ್ಞೂ.
ಇದ್ರಾಗ ನೋಡ್ಯಾರ.
ಇದು ಐತಿ ನೋಡ್.
ಹ್ಮ್ ಇದ್ರಾಗ ಏನ್ ನೋಡ್ಯಾರ ಅಂದ್ರ ಅದ ಇದನ್ ಬಂದಿಲ್ಲ ಅವ್ರಿಗೆ.
ಹ್ಮ್ ಗೊತ್ತಾಗಿಲ್ಲ ಅವ್ರಿಗೆ ಕತ್ಲೆ. ಹ್ಮ್ ಇದೈತಿ.
ಇದು ಬಂಗಾರದ ಐತ್ಕ.
ಹ್ಮ್ ಸುಮ್ ದೇವ್ರಿಗೆ ಅಪ್ಪ ಪೂಜೆ ಟೈಮ್ದಾಗ ಹಾಕ್ಲಕ್ಕ ಮಾಡ್ಸಿದೈತಿ.
ಹಾ, ಬಂಗಾರದ ಐತಿ. ದೇವ್ರಿಗೆ. ಅದ್ರಾಗ ಏನ್ ನೋಡ್ಯಾರ ನೋಡಿ, ಎಲ್ಲ ಹಿಂಗೈತೆ ಹೇಳ್ತೇಸಿ ಬಿಟ್ಟು ಹೋಗ್ಬಿಟ್ಟಾರ ಬಿಟ್ಟಾರ.
ಐತಿ.
ನಕಲಿ ಐತಿ ಮಾಡ್ಯಾರ ಅವ್ರು.
ಹ್ಮ್.
ರೊಕ್ಕ ಎಲ್ಲ ಹೋದಾರ.
ಅದ್ ಬೆಳ್ಳಿ ಮಕ್ಕ ಒಂದ್ ಐತಿದ್ದಪ್ಪ, ತೋಟಕ್ಕೆ ಹೋದಾರ ನೀರ್ ಅಲ್ಲಿ ಹುಡುಕಾಡ್ಬೇಕಲ್ಲತ್ತ ಅಂತ ದೇವ್ರದ ಮಕ್ಕ.
ಅಜ್ಜ, ಏನೇನು ಓದಾರ ರೀ?
ಇಲ್ರಿ, ಒಂದು ಹತ್ತು ಸಾವಿರ ರೂಪಾಯಿ ಇದ್ದು ರೀ.
ಹಾಂ.
ಮತ್ತು ಅವಟ್ ಹೋದಾರ್ರಿ. ಒಂದು ಅರವತ್ತು ತೊಲೆ ಬಂಗಾರ ಇತ್ತು ರೀ.
ಯಾವಾಗ ಓದಾರ ರೀ?
ಒಂದು ಒಂದು ಗಂಟೆ.
ರಾತ್ರಿ ರೀ?
ಒಂದೂವರೆ ಒಂದೂವರೆ ಐತೆ ನೋಡ್ರಿ ಟೈಮಿಂಗ್.
ಟೈಮಿಂಗ ನಾ
ಇವತ್ತು ಒಂದೂವರೆ ಹೋಗ್ರಿ.
ಐದುವರೆಗೆ ಬಂದೀನಿ ರೀ ನಾ.
ಬೆಳಗ್ಗೆ ರೀ?
ಹ್ಞೂ.
ಹಾಂ, ರಾತ್ರಿ ಹೋದಾರ ರೀ?
ಹ್ಞೂ ರೀ, ರಾತ್ರಿ ಯಾವಾಗ ಹೋದಾರ ಯಾರು ಗೊತ್ತು.
ಮನ್ಯಾಗ ಯಾರು ಇದ್ದಿದ್ದಿಲ್ಲನು ರೀ?
ಯಾರೂ ಇಲ್ಲ ರೀ, ಮೂರು ಮನೆ ಹಂಗೆ ಅದಾವೆ ರೀ.
ಹಾಂ, ನಿಮ್ಮ ಹೆಸರು ರೀ?
ಸತ್ಯವ್ರಿ.
ಅಡ್ಡ ಹೆಸರು?
ವಾಗ್ಮೂರು.
ಹ್ಮ್ ಯಾರು ಯಾರು ಸಾಮಾನು ಯಾರು ಅರಿ ಒಳಗೆ ಯಾವ್ದಕ್ಕೂ ಹಾಕೈತಿಲ್ಲ, ಬಾಂಡ್ಯಕ್ಕೆ ಹಾಕಿಲ್ಲ.